Car parking ವಿಷಯದಲ್ಲಿ ಬಿಜೆಪಿ ಮುಖಂಡ ಹಾಗೂ ಕಾಂಗ್ರೆಸ್ ಸಚಿವ ಶಿವಾನಂದ ಪಾಟೀಲ್ರ ಸಹೋದರ ವಿಜುಗೌಡ ಮತ್ತು ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯ ಹಾಗೂ ಎಂಬಿ ಪಾಟೀಲ್ರ ಸಹೋದರ ಸುನೀಲ್ ಗೌಡ ಬಿ ಪಾಟೀಲ್ ನಡುವೆ ಉಂಟಾಗಿರುವಂತಹ ಜಗಳ ಇದೀಗ ವಿಕೋಪಕ್ಕೆ ತಲುಪಿದೆ. ಏಪ್ರಿಲ್ ಇಪ್ಪತ್ತೆಂಟರಂದು ವಿಜಯಪುರದಲ್ಲಿ ಮದುವೆ ಸಮಾರಂಭದಲ್ಲಿ ಬಿಜೆಪಿ ಮುಖಂಡ vijugouda patil ಜೊತೆ ಬಂದಂತಹ ಸರ್ದಾರ್ ಜಿ ಅವಾಚ್ಯ ಪದಗಳಿಂದ ನಿಂದಿಸಿದ್ದಲ್ಲದೆ ನಿನ್ನನ್ನ ಖಲಾಸ್ ಮಾಡ್ತೀನಿ ಅಂತ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ sunil gowda patil ಆರೋಪಿಸಿದ್ದಾರೆ. ಈ ಸಂಬಂಧ ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದು ಕ್ರಮಕ್ಕೆ ಆಗ್ರಹಿಸಿರುವಂತಹ ಸುನೀಲ್ ಗೌಡ ತಮಗೆ ಭದ್ರತೆ ನೀಡುವಂತೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಎಸ್, ಇದು ಮದುವೆ ಸಮಾರಂಭದಲ್ಲಿ ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ಆಗಿತ್ತು ಅನ್ನುವಂತ ಮೇಲ್ನೋಟಕ್ಕೆ ಕಾಣಿಸ್ತಿರುವಂತ ಸುದ್ದಿ. ಈ ಹಿಂದೆ ಏನಾದ್ರೂ ಅವರಿಬ್ಬರ ಮಧ್ಯೆ ಕಿರಿಕಿರಿ ಇತ್ತೋ ಏನೋ ಗೊತ್ತಿಲ್ಲ. ಆ ವಿಚಾರ ಈಗ ವಿಕೋಪಕ್ಕೆ ತಿರುಗಿದೆ. ನಿನ್ನನ್ನು ಖಲಾಸ್ ಮಾಡ್ತೀನಿ ಅನ್ನುವಂತ ಮಟ್ಟಕ್ಕೆ ಹೋಗಿದೆಯಂತೆ. ಈಗಾಗಲೇ ಇಲ್ಲಿ ಆ ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಕೂಡ ಬರೆಯಲಾಗಿದೆ. ಯಾಕಂದ್ರೆ ಜೀವ ಬೆದರಿಕೆ ಇದೆ, ನನಗೆ ಭದ್ರತೆ ಬೇಕಂತ ಹೇಳ್ಬಿಟ್ಟು ಸುನೀಲ್ ಗೌಡ ಪಾಟೀಲ್ ಅವರು ಪತ್ರ ಬರೆದಿದ್ದಾರೆ. ಇಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮುಖಂಡರ ಮಧ್ಯೆ ಆಗಿರುವಂತಹ ಗಲಾಟೆ ಇದು. ಇದು ಮದುವೆ ಸಮಾರಂಭದ ಸಂದರ್ಭದಲ್ಲಿ ಪಾರ್ಕಿಂಗ್ ವಿಚಾರಕ್ಕೆ ಆಗಿರುವಂತಹ ಗಲಾಟೆ ಈಗ ವಿಕೋಪಕ್ಕೆ ತಿರುಗಿದೆ. ಅದು ಕೂಡ ಜೀವ ಬೆದರಿಕೆವರೆಗೂ ಕೂಡ ಹೋಗಿರುವಂತದ್ದು. ಸೊ ಅದೇ ವಿಚಾರಕ್ಕೆ ಈಗ ಡಿಜಿ ಐಜಿ ಐಜಿಪಿಗೆ ಸುನೀಲ್ ಗೌಡ ಅವರು ಪತ್ರವನ್ನ ಬರೆದಿದ್ದಾರೆ. ನನಗೆ ಜೀವ ಬೆದರಿಕೆ ಇದೆ, ಹಾಗಾಗಿ ನನಗೆ ಭದ್ರತೆ ಬೇಕು ಅಂತ ಪತ್ರವನ್ನ ಬರೆದಿರುವಂಥದ್ದು. ಮತ್ತೊಂದು ಕಡೆ ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಕೂಡ ಮಾಡಿದ್ದಾರೆ. ಇಲ್ಲಿ vijugouda patil ವಿರುದ್ಧ ಈ ಒಂದು ಆರೋಪ ಕೇಳಿ ಬರ್ತಾ ಇದೆ. ಪರಿಷತ್ ಸದಸ್ಯ ಸುನೀಲ್ ಗೌಡ ಬಿ ಪಾಟೀಲ್ ಆರೋಪ ಮಾಡಿರುವಂಥದ್ದು. ಕ್ರಮಕ್ಕೆ ಆಗ್ರಹಿಸಿ ಡಿಜಿ ಐಜಿಪಿಗೆ ಸುನೀಲ್ ಗೌಡ ಪತ್ರ ಬರೆದಿದ್ದಾರೆ. ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ, ನಿನ್ನನ್ನು ಖಲಾಸ್ ಮಾಡ್ತೀವಿ, ಬಿಡೋದಿಲ್ಲ ಇಲ್ಲಿಗೆ, ನಿನ್ನನ್ನು ಖಲಾಸ್ ಮಾಡ್ತೀವಿ ಅನ್ನುವಂಥ ಜೀವ ಬೆದರಿಕೆ ಹಾಕಿದ್ದಾರೆ. ಸೊ ಹಾಗಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ಮನವಿ ಮಾಡಿದ್ದಾರೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ. ಗುರುರಾಜ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರುರಾಜ್, ಇಲ್ಲಿ ಮದುವೆ ಸಮಾರಂಭದಲ್ಲಿ ಪಾರ್ಕಿಂಗ್ ವಿಚಾರಕ್ಕೆ ಗಲಾಟೆ ಆಗಿದ್ದು ಈಗ ಖಲಾಸ್ ಮಾಡ್ತೀನಿ ಅನ್ನೋವರೆಗೂ ಕೂಡ ಹೋಗಿದೆ ಅಂತಂದ್ರೆ ಈ ಹಿಂದೆ ಇವ್ರ ಮಧ್ಯೆ ಏನಾದ್ರೂ ಗಲಾಟೆ ಆಗಿತ್ತಾ? ಸೊ ಇದೇ ಮೊದಲು ಮುಖಾಮುಖ ಆಗಿದ್ದ, ಏನಾಯ್ತು ಈ ಗಲಾಟೆ ಬಗ್ಗೆ ಹೇಳೋದಾದ್ರೆ?
ಚೇತನ್, ಏನಂತಂದ್ರೆ ವಿಜಯಪುರ ಜಿಲ್ಲೆಯ ಪ್ರಬಲ ರಾಜಕಾರಣಿಯಾಗಿರುವಂತಹ ಶಿವಾನಂದ ಪಾಟೀಲ್ ಅವರ ಸಹೋದರ ಮತ್ತೆ ಎಂ ಬಿ ಪಾಟೀಲ್ ಅವರ ಸಹೋದರ ಸುನೀಲ್ ಗೌಡ ಪಾಟೀಲ್ ಹಾಗೂ vijugouda patil ಅವರ ಮತ್ತೆ ಈ ರೀತಿಯ ಗಲಾಟೆ ಪ್ರಕರಣಗಳು ಕಳೆದ ವರ್ಷವೂ ಸಹಿತ ನಡೆದಿದ್ವು. ಅದರ ಅದರ ಮುಂದುವರೆದ ಭಾಗನೇ ಅಂತ ಹೇಳ್ಬೋದು. ಈಗ ಮತ್ತೆ ಈ ಒಂದು ಪ್ರಕರಣ ಬಂದಿರುವಂತದ್ದು. ಆದ್ರೆ ಈ ಪ್ರಕರಣ ಈಗ ಮೊದಲ ಬಾರಿಗೆ ಪೊಲೀಸ್ ಠಾಣೆ ಮೆಟ್ಟಿಲು ಏರುವಂತದ್ದು. ಕಳೆದ ಇಪ್ಪತ್ತೆಂಟನೇ ತಾರೀಕು ವಿಜಯಪುರ ನಗರದಲ್ಲಿರುವಂತಹ ಮಹೇಶ್ವರಿ ಏನು ಕಲ್ಯಾಣ ಭವನ ಇದೆ, ಅಲ್ಲಿ ಒಂದು ಖಾಸಗಿ ಕಾರ್ಯಕ್ರಮ ಮದುವೆ ಸಮಾರಂಭಕ್ಕೆ ಹೋಗಿರ್ತಾರೆ. ಅಲ್ಲಿ ಆ ಕಾರನ್ನ ಹೊರಗೆ ತರುವ ವಿಚಾರದಲ್ಲಿ ಆ ವಿಜಯಗೌಡ ಜೊತೆ ಇರುವಂತಹ ಒಬ್ಬ ಗನ್ಮ್ಯಾನ್ ಅನ್ನ ವಿಚಾರ ಅವನು ಬಂದು ಗಲಾಟೆಗೆ ಮುಂದಾಗಿದ್ದಾನೆ ಅಂತ ಒಂದು ಆರೋಪವನ್ನು ಮಾಡಿದ್ದಾರೆ. ಅದಾದ ಬಳಿಕ ಖುದ್ದು ವಿಜಯಗೌಡರು ಸಹಿತ ಅಲ್ಲಿದ್ರು. ಹೀಗಾಗಿ ಆ ನನ್ಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿ ಅವರು ಖುದ್ದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದಾರೆ. ಜೊತೆಗೆ ಡಿಜಿ ಐಜಿಪಿ ಅವರಿಗೆ ಜೊತೆಗೆ ಗೃಹ ಸಚಿವರಿಗೆ ಪತ್ರವನ್ನು ಸಹಿತ ನಿನ್ನೆ ರಾತ್ರಿ ಬೆಂಗಳೂರಿಗೆ ತಲುಪಿಸಿ ಕೊಟ್ಟಿರೋದು. ಹಾಗಾಗಿ ಈ ಪ್ರಕರಣ ವಿಜಯಪುರ ಜಿಲ್ಲೆಯಲ್ಲಿ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿರುತ್ತದೆ. ಕಾರಣ ಅಷ್ಟೇ, ಇಬ್ಬರು ಏನು ವಿಜಯಗೌಡರು ಇದ್ದಾರೆ, ಸುನೀಲ್ ಗೌಡರು ಇದ್ದಾರೆ, ಇಬ್ಬರು ಪ್ರಬಲ ಸಚಿವರ ಸಹೋದರರು. ಜೊತೆಗೆ ಸುನೀಲ್ ಗೌಡ ಪಾಟೀಲ್ ಅವರು ವಿಧಾನ ಪರಿಷತ್ ಸದಸ್ಯರಾಗಿರೋದ್ರಿಂದ ಮತ್ತೆ vijugouda patil ಅವರು ಪ್ರತಿ ಸಾರಿನೂ mb patil ಅವರ ಬಬಲೇಶ್ವರ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರಿಂದ ಹಾಗಾಗಿ ಈ ಪ್ರಕರಣ ಬಹಳಷ್ಟು ಜಿಲ್ಲೆಯಲ್ಲಿ ಕುತೂಹಲಕ್ಕೆ ಕಾರಣವಾಗಿರುತ್ತದೆ. ಈಗ ಪೊಲೀಸ್ ತನಿಖೆ ಬಳಿಕ ಈ ಪ್ರಕರಣ ಏನಾಗಿದೆ ಅನ್ನೋದು ಬೆಳಕಿಗೆ ಬರುವಂತದ್ದು. Chetan.
Okay, fine, thank you Gururaj ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.